ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಶ್ವೇತಾ ಶೀಟ್. ಸಿರ್ಸಿ ನಗರದ ಮುಖ್ಯದ್ವಾರದಲ್ಲಿರುವ ನಿಲೇಕಣಿ ರಸ್ತೆಯಲ್ಲಿ ಬಿದ್ದಿರುವ ಬೃಹತ್ ಹೊಂಡಗಳು ಜನರ ಜೀವಕ್ಕೆ ಸಂಚಕಾರ ತಂದಿದ್ದು, ಇದನ್ನು ಸರಿಪಡಿಸುವಲ್ಲಿ ಗುತ್ತಿಗೆ ಪಡೆದ RNS ಕಂಪನಿ ನಿರ್ಲಕ್ಷ್ಯ ತೋರಿಸುತ್ತಿದ್ದು ಎಲ್ಲೆಡೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಮೇ ಇಪ್ಪತ್ತೆಂಟರೊಳಗೆ ರಸ್ತೆ ಗುಂಡಿಗಳನ್ನು ಮುಚ್ಚಬೇಕು, ಇಲ್ಲದಿದ್ದರೆ ಮೇ ಇಪ್ಪತ್ತೊಂಬತ್ತರಂದು ನಮ್ಮ ಹಣದಲ್ಲಿ ನಾವೇ ಗುಂಡಿ ಮುಚ್ಚುತ್ತೇವೆ ಎಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಶಿರಸಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅನಂತಮೂರ್ತಿ ಹೆಗಡೆ, ಶಿರಸಿಯ ನೀಲೇಕಣಿ ಭಾಗದಲ್ಲಿ ರಸ್ತೆಯಲ್ಲಿನ ಹೊಂಡಗಳನ್ನು ನೋಡಿದ್ರೆ ಆಡಳಿತ ಯಂತ್ರದ ವ್ಯವಸ್ಥೆ ಬಗ್ಗೆ ಅಸಹನೆ, ಆಕ್ರೋಶ ಹುಟ್ಟುತ್ತಾ ಇದೆ. ಕಳೆದ ಐದಾರು ವರ್ಷಗಳಿಂದ ಆರಂಭವಾಗಿರುವ ಶಿರಸಿ ಕುಮಟಾ ರಾಷ್ಟ್ರೀಯ ಹೆದ್ದಾರಿಯ ಬಹುತೇಕ ಕೆಲಸ ಪೂರ್ಣಗೊಂಡಿದ್ರೂ ಕೂಡ ನಗರ ಭಾಗದಲ್ಲಿನ ಪ್ರಮುಖ ಸ್ಥಳದಲ್ಲಿ ಪ್ರತಿನಿತ್ಯ ಜನತೆ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ರಸ್ತೆ ಗುಂಡಿಗಳನ್ನು ಮುಚ್ಚಲು ನಿರ್ಲಕ್ಷ್ಯ ಮಾಡುತ್ತಿರುವ RNS ಕಂಪನಿಯನ್ನ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸಲು ಕಂಪನಿಯ ವಿರುದ್ಧ ಹೈಕೋರ್ಟಿನಲ್ಲಿ ಪಿಐಎಲ್ ದಾಖಲಿಸುತ್ತೇವೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸಂಸದರಾದ ಮೇಲೆ ಹಲವಾರು ಅಭಿವೃದ್ಧಿಯನ್ನ ನಿರಂತರವಾಗಿ ಮಾಡ್ತಿದ್ದಾರೆ. ಹಾವೇರಿ ಶಿರಸಿ ರಸ್ತೆಯ ಕಾಮಗಾರಿ ಕುರಿತು ಕೂಡ ನಿರಂತರ ಪ್ರಯತ್ನ ಮಾಡಿ ಇತ್ತೀಚೆಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಅನ್ನು ಕೂಡ ಮಾಡಿಸಿ ಆರ್ಡರ್ ಕೊಡಿಸಿದ್ದಾರೆ. ಅದೇ ರೀತಿ ಶಿರಸಿ ಕುಮಟಾ ಹೆದ್ದಾರಿಯ ಹಲವಾರು ಸಮಸ್ಯೆಗಳನ್ನ ಪರಿಹರಿಸಿದ್ದಾರೆ. ಹೈವೇ ಕಾಮಗಾರಿಯಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಇಬ್ಬರ ಜವಾಬ್ದಾರಿ ಕೂಡ ಇರುತ್ತದೆ. ಇದರಲ್ಲಿ ಸಂಸದರನ್ನೋ ಅಥವಾ ಶಾಸಕರನ್ನೋ ಗುರಿಯಾಗಿಸಿ ಆರೋಪ ಮಾಡುವುದು ತಪ್ಪಾಗುತ್ತದೆ. ಶಾಸಕರಾದ ಭೀಮಣ್ಣ ನಾಯ್ಕ್ ಕೂಡ ರಸ್ತೆ ಕಾಮಗಾರಿ ಬೇಗ ಮುಗಿಯಲಿ ಎಂದು ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರ ವಿರೋಧದ ನಡುವೆಯೂ ರಸ್ತೆ ಬಂದ್ ಮಾಡಿಸಲು ಸೂಚನೆ ನೀಡಿದ್ರು. ಆದರೆ ಈಗಿನ ಅವ್ಯವಸ್ಥೆಗೆ ಜಿಲ್ಲಾಡಳಿತ ಸಮರ್ಪಕವಾಗಿ ಉತ್ತರ ಕೊಡಬೇಕು. ಮೊದಲು ಮೂರು ತಿಂಗಳು ತಾವು ರಸ್ತೆ ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ಕೊನೆಗೆ ಮತ್ತೆ ಮೂರು ತಿಂಗಳುಗಳ ಕಾಲ ವಿಸ್ತರಣೆ ಮಾಡಿದ್ರು. ಮತ್ತೆ ಇನ್ನೂ ಒಂದು ತಿಂಗಳ ಕಾಲ ನಿರ್ಬಂಧ ವಿಸ್ತರಣೆ ಮಾಡಿ ಕೊಡ್ತಾ ಇದ್ದೀರಿ. ಇದನ್ನ ಯಾರನ್ನ ಕೇಳಿ ಮಾಡಿದ್ರಿ? ಈಗ ಶಿರಸಿ ಕುಮಟಾ ರಸ್ತೆ ಸಂಪೂರ್ಣ ಬಂದ್ ಆಗಿದೆ. ಶುಕ್ರವಾರ ಬ್ರಿಡ್ಜ್ ಒಡೆದು ರಸ್ತೆ ಬ್ಲಾಕ್ ಆಗಿದೆ. ಶಿರಸಿಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ತುರ್ತು ಚಿಕಿತ್ಸೆಗೆ ನಾವು ಮಂಗಳೂರಿಗೆ ಹೋಗಬೇಕು. ಹಾಗಿದ್ದಾಗ ಆಂಬ್ಯುಲೆನ್ಸ್ ಹೇಗೆ ಹೋಗುತ್ತದೆ? ಇದಕ್ಕೆ ಯಾರು ಹೊಣೆ ಎಂದು ಅನಂತಮೂರ್ತಿ ಪ್ರಶ್ನೆ ಮಾಡಿದ್ದಾರೆ.
ಮುಖ್ಯದ್ವಾರದಂತಿರುವಂತಹ ನೀಲೇಕಣಿಯಲ್ಲಿ ಹೊಂಡಗಳು ಬೃಹದಾಕಾರವಾಗಿ ತಲೆ ಎತ್ತಿ ಅನ್ಯೇ ಇನ್ನೇನು ಅದರಲ್ಲಿ ಹೋದ್ರೆ ಬಿದ್ದೇ ಹೋಗ್ತೇವೆ ಅಥವಾ ನಮ್ಮ ಟೈರ್ ಅದರಿಂದ ಎದ್ದು ಬರೋದಿಲ್ಲ ಅನ್ನುವಂತಹ ಪರಿಸ್ಥಿತಿ ಇದೆ. ಮತ್ತು ಜನ ಪ್ರತಿನಿತ್ಯವೂ ಕೂಡ ಅಲ್ಲಿ ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ಯಾವತ್ತಲ್ಲಿ ಆ ಗುಂಡಿಯಲ್ಲಿ ಯಾರು ಬಿದ್ದು ಜೀವ ಕಳ್ಕೊಳ್ತಾರೋ, ಯಾರಲ್ಲಿ ಬಿದ್ದು ಕೈಕಾಲು ಮುರ್ಕೊಳ್ತಾರೋ ಅಥವಾ ಗಾಡಿ ಪಲ್ಟಿ ಆಗುತ್ತೋ ಗೊತ್ತಿಲ್ಲ. ಹಲವಾರು ಜನರ ಗಾಡಿಯ ಟೈರ್ ಈಗ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಪ್ರತಿನಿತ್ಯ ನಾವು ನರಕಯಾತನೆ ನೋಡ್ತಾ ಇದ್ದೇವೆ.
ನಾವು ಪ್ರಮುಖವಾಗಿ ಈ ಒಂದು ಸಂಬಂಧವಾಗಿ ಜಿಲ್ಲಾಡಳಿತಕ್ಕೆ ಮತ್ತು RNS ಕಂಪನಿಗೆ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇನ್ನು ಮೂರು ದಿವಸದಲ್ಲಿ RNS ಕಂಪನಿ ಏನು ಗುಂಡಿಯ ಆ ಗುಂಡಿಗಳನ್ನು ಮುಚ್ಚಬೇಕು. ಗುಂಡಿಯನ್ನು ಮುಚ್ಚೋದ್ರ ಜೊತೆಗೆ ತಾತ್ಕಾಲಿಕವಾದಂಥ ರಿಪೇರಿಯನ್ನು ಮಾಡಿಕೊಡ್ಬೇಕು. ಅದನ್ನ ಅವರು ಮಾಡಿಲ್ಲ ಅಂತಂದ್ರೆ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಸಿರಸಿಯ ಜನತೆ ಎಲ್ಲರೂ ಕೂಡ ಸೇರ್ಕೊಂಡು ನಾವೇ ಗುಂಡಿಯನ್ನ ಮುಚ್ಚುವುದರ ಮುಖಾಂತರವಾಗಿ ಪ್ರತಿಭಟನೆಯನ್ನು ಮಾಡ್ತೇವೆ. ನಾವೇ ಗುಂಡಿಯನ್ನ ನಮ್ಮ ಖರ್ಚಿನ ನಾವು ಗುಂಡಿಯನ್ನು ಮುಚ್ಕೊಂಡ್ವಿ ಅಂತಂದ್ರಾಗ ನಾವು RNS ವಿರುದ್ಧ ಕಠಿಣವಾದಂತಹ ಒಂದು ಪ್ರತಿಭಟನೆ ಮಾಡೋದ್ರ ಮುಖಾಂತರವಾಗಿ ಮುಂದೆ RNS ಕಂಪನಿಯನ್ನ, RNS infra ಕಂಪನಿಯನ್ನ ಬ್ಲ್ಯಾಕ್ ಲಿಸ್ಟ್ ಸೇರಿಸಬೇಕು ಮತ್ತು ಅವರಿಗೆ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಗುತ್ತಿಗೆ ಹೊಸದಾಗಿ ಕೊಡಬಾರದು ಅನ್ನುವಂಥ ಆಗ್ರಹವನ್ನು ಕೂಡ ಮಾಡ್ತೇವೆ. ಬಹುಶಃ ನಾನು ಭಾವಿಸ್ತೇನೆ RNS infra ಕಂಪನಿಯು ಕೂಡ ಹಲವಾರು ಕರ್ನಾಟಕದ ಹಲವಾರು ಭಾಗದಲ್ಲಿ, ನಮ್ಮ ದೇಶದಲ್ಲಿ ಹಲವಾರು ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡಿದೆ. ಬಹುಶಃ ಆರ್ ಎನ್ ಶೆಟ್ಟಿಯವರ ನಿಧನದ ನಂತರ ಕಂಪನಿಯ ವ್ಯವಸ್ಥೆ ಹಾಳಾಗಿದೆ ಅಂತ ನನ್ನ ಭಾವನೆ. ಅಥವಾ ಅವರಿಗೆ ತೀರಾ ವಯಸ್ಸಾದ ಮೇಲೆ ಕಂಪನಿಯ ಜವಾಬ್ದಾರಿಯನ್ನು ಅವರು ನೋಡ್ಕೊಳ್ಳೋದನ್ನ ಬಿಟ್ಟ ಮೇಲೆ ಕಂಪನಿ ವ್ಯವಸ್ಥೆ ಎಲ್ಲೋ ಒಂದ್ ಕಡೆ ಅವ್ಯವಸ್ಥೆ ಆಗಿರ್ಬೋದು, ಈ ರೀತಿಯ ಜನ ತೊಂದರೆ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ನನ್ನ ಭಾವನೆ ಆಗಿದೆ. ರಸ್ತೆ ಈ ಒಂದು ಸಮಸ್ಯೆ ಏನಿದೆ, ಇದು ಸಲುವಾಗಿ ನಾವು ಕೇವಲ ಪ್ರತಿಭಟನೆ ಅಂತ ಅಷ್ಟೇ ಅಲ್ಲ, ಮುಂದೆ RNS ಕಂಪನಿ ಮೇಲೆ ನಾವು ಹೈಕೋರ್ಟಲ್ಲಿ ಪಿ ಐ ಎಲ್ ಅನ್ನು ಕೂಡ ಹಾಕ್ತಾ ಇದ್ದೇವೆ. ಅವರಿಗೆ ಜನ ಅವರು ಜನ ತೊಂದರೆ ಕೊಟ್ಟಿದ್ದಾರೆ, ಅವರಿಗೆ ಯಾವುದೇ ರೀತಿ ಹೊಸ ಟೆಂಡರ್ ಕೊಡಬಾರ್ದು, ಕೆಲಸ ಕೊಡಬಾರ್ದು ಅಂತ ಆ ರೀತಿಯಲ್ಲಿ ಕೂಡ ಪ್ರತಿಭಟನೆ ಮಾಡ್ತೇವೆ. ಅಷ್ಟೇ ಅಲ್ಲ, ಧಾರವಾಡದ ಹೈವೇ ಅಥಾರಿಟಿ ಆಫ್ ಇಂಡಿಯಾ ಅಲ್ಲೂ ಕೂಡ ನಾವು ಹೋಗಿ ಮುತ್ತಿಗೆ ಹಾಕುವಂತ ಕೆಲಸವನ್ನ, ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಸರಿಯಲ್ಲ. ರಸ್ತೆ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಎಲ್ಲರೂ ಕೂಡ ಎಲ್ಲ ಪಕ್ಷದವರು ಕೂಡ ಸೇರಿಕೊಂಡು ನಾವು ಪ್ರತಿಭಟನೆ ಮಾಡ ಮಾಡಬೇಕಾಗಿರುವಂಥದ್ದು, ಆಗ್ರಹ ಮಾಡಬೇಕಾದ ನಮ್ಮ ಧರ್ಮ ಆಗಿದೆ. ಇದನ್ನು ನಾವು ಮಂಗಳೂರು ನೋಡಿ ಕಲ್ತ್ಕೊಳ್ಬೇಕಾಗಿದೆ. ಆ ಪಕ್ಷ ಈ ಪಕ್ಷ ಅಂತಲ್ಲ, ರಸ್ತೆ ಎಲ್ಲರಿಗೂ ಬೇಕು, ಆಸ್ಪತ್ರೆ ಎಲ್ಲರಿಗೂ ಬೇಕು, ಬಸ್ ಸ್ಟ್ಯಾಂಡ್ ಎಲ್ಲರಿಗೂ ಕೂಡ ಬೇಕು. ಮತ್ತೆ ರಸ್ತೆ ಚೆನ್ನಾಗಾಗ್ಲಿ ಅನ್ನುವಂತಹ ಒಂದು ಆಸೆ ಶಾಸಕರಿಗೂ ಇದೆ, ಸಂಸದರಿಗೂ ಇದೆ, ಉಸ್ತುವಾರಿ ಸಚಿವರಿಗೂ ಇದೆ, ಪ್ರತಿಯೊಬ್ಬರಿಗೂ ಕೂಡ ಇದೆ. ಪ್ರತಿಯೊಬ್ಬರು ಕೂಡ ಅವರದ್ದೇ ಆದಂತಹ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಮತ್ತು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಮತ್ತೆ ಪ್ರತಿನಿತ್ಯ ಹೆಚ್ಚಿಗೆ ಓಡಾಡುವಂತವರು ಅವರೇ. ಅದು ಹೊರತು ಈ ಒಂದು ಸಮಸ್ಯೆಗೆ ಯಾರೋ ಒಬ್ಬರನ್ನ, ಸಂಸದರನ್ನೋ ಅಥವಾ ಶಾಸಕರನ್ನೋ ಒಬ್ಬರನ್ನೇ ಗುರಿಯಾಗಿಸಿ ಪ್ರತಿಭಟನೆ ಮಾಡುವಂಥದ್ದು ಅಥವಾ ಆರೋಪ ಹೊರಿಸುವುದು ಸರಿಯಲ್ಲ ಅನ್ನುವಂಥದ್ದು ಕೂಡ ನಮ್ಮ ಭಾವನೆ ಆಗಿದೆ.
ರಸ್ತೆಯನ್ನ ಬಂದ್ ಮಾಡಬೇಕಾದ್ರೆ, ಸಂಚಾರ ನಿರ್ಬಂಧವನ್ನ ವಿಸ್ತರಣೆ ಮಾಡಬೇಕಾದ್ರೆ ಸಂಬಂಧಪಟ್ಟ ಸಂಸ್ಥೆಯವರಿಗೆ ಯಾಕೆ ಸ್ಟ್ರಿಕ್ಟ್ ಆರ್ಡರ್ ಕೊಡ್ತಾ ಇಲ್ಲ? ಅಧಿಕಾರಿಗಳೇನಾದರೂ ಕಂಪನಿ ಜೊತೆ ಡೀಲ್ ಮಾಡಿಕೊಂಡಿದ್ದಾರಾ ಎಂದು ನಮಗೆ ಸಂಶಯ ಬರ್ತಾ ಇದೆ. ಮೂರು ವರ್ಷಕ್ಕೆ ಮುಗಿಯಬೇಕಾದ ಕೆಲಸ ಆರು ವರ್ಷ ಕಳೆದ್ರೂ ಮುಗಿತಾ ಇಲ್ಲ. ರಸ್ತೆಯಲ್ಲಿ ಬೃಹದಾಕಾರದ ಗುಂಡಿ ಬಿದ್ದರೂ ಮುಚ್ಚುವ ಕೆಲಸ ಮಾಡ್ತಾ ಇಲ್ಲ. ವನ್ಯಜೀವಿ ಸಂರಕ್ಷಣಾ ಪ್ರದೇಶವಾಗಿರುವ ದೇವಿಮನೆ ಪ್ರದೇಶದಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೀತಾ ಇದೆಯೇ? ಆ ಪ್ರದೇಶದಲ್ಲಿ ಕಾಡು ಮರಗಳ ಮತ್ತು ವನ್ಯಜೀವಿಗಳ ಸ್ಮಗ್ಲಿಂಗ್ ನಡೀತಾ ಇದೆಯೇ ಎಂದು ತೀವ್ರ ಆತಂಕ ವ್ಯಕ್ತಪಡಿಸಿದರು. ಈ ರೀತಿ ರಸ್ತೆ ಬಂದಾದ್ರೆ ವನ್ಯಜೀವಿ ಮತ್ತು ಹಲವಾರು ವಿಶಿಷ್ಟ ಮರಗಳನ್ನು ಕಾಪಾಡುವುದು ಕಷ್ಟವಾಗುತ್ತದೆ. ಇದರ ಬಗ್ಗೆ ಕೂಡ ನಾವೆಲ್ಲರೂ ಯೋಚಿಸಬೇಕು ಎಂದರು.
ರಸ್ತೆಯನ್ನ ಸಂಪೂರ್ಣವಾಗಿ ಬ್ಲಾಕ್ ಮಾಡಿದ್ರೆ ಮಾತ್ರ ಬ್ರಿಡ್ಜ್ ಕೆಲಸ ಮಾಡ್ಬೋದು ಅಂತಿತ್ತು. ಬ್ರಿಡ್ಜ್ ಕೆಲಸ ಮಾಡ್ಲಿಕ್ಕೇನೆ ಇದು ಸಂಪೂರ್ಣವಾದಂತಹ ಈ ರಸ್ತೆ ಬ್ಲಾಕ್ ಮಾಡುವಂತ ಉದ್ದೇಶ ಆಗಿತ್ತು. ಆದ್ರೆ ಇವರು ಆ ಸಂಪೂರ್ಣ ರಸ್ತೆಯನ್ನ ಬ್ಲಾಕ್ ಮಾಡೋದು ಕೂಡ ಸಂಪೂರ್ಣ ಬ್ರಿಡ್ಜ್ ಕೆಲಸ ಯಾಕೆ ಮುಗಿಸ್ಲಿಲ್ಲ ಅನ್ನೋದನ್ನು ಕೂಡ ನಾವು ಕೇಳಬೇಕಾಗ್ತದೆ. ಅಥವಾ ಗುಂಡಿಯನ್ನು ಮುಚ್ಚಲಿಕ್ಕೆ ಯಾಕೆ ಅವರು ಆದೇಶ ಮಾಡಿಲ್ಲ? ಆಯ್ತು, ಈಗ ಸಿರ್ಸಿಯಲ್ಲಿ ನಾವು ನೀಲೇಕಣಿ ವಿಷಯವಾಗಿ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಇಲ್ಲಿ ಕರೆಂಟ್ ಕಂಬ ಶಿಫ್ಟ್ ಆಗ್ಬೇಕಾಗಿತ್ತು, ನೀರಿನ ಪೈಪ್ ಶಿಫ್ಟ್ ಆಗ್ಬೇಕಾಗಿತ್ತು, ಏನೋ ಮತ್ತೆ ಲ್ಯಾಂಡ್ ಅಕ್ವಿಸಿಷನ್ ಬಾಕಿ ಇತ್ತು, ಏನೋ ಕೇಸ್ ಸಮಸ್ಯೆ ಇದೆ, ಹೀಗೆಲ್ಲ ನೂರೆಂಟು ಕಳ್ಳ ಒಂದು ಪಿಳ್ಳೆ ನೆವೆ ಅನ್ನುವಂಥದ್ದು ಹೇಳ್ತಾ ಇರ್ತಾರೆ. ಆಯ್ತು ಸ್ವಾಮಿ, ನಾವು ಕೇಳ್ತಾ ಇದ್ದೇವೆ, ಹಾಗಾದ್ರೆ ತಾವು ಯಾಕೆ ಗುಂಡಿ ಮುಚ್ಚುವಂತ ಕೆಲಸ ಬೇಸಿಗೆ ಮಾಡಿಲ್ಲ, ರಿಪೇರಿ ಮಾಡ್ಕೊಡ್ಬೇಕಾಗಿತ್ತಲ್ವಾ ಅನ್ನೋದನ್ನು ನಾವು ಕೂಡ ಅದನ್ನು ಕೇಳಲಿಕ್ಕೆ ಬಯಸ್ತೇವೆ. ಈ ಒಂದು ಜವಾಬ್ದಾರಿಯನ್ನ ಜಿಲ್ಲಾಡಳಿತ ವಹಿಸ್ಕೊಳ್ಬೇಕು. ಆದಷ್ಟು ಬೇಗ ಅಧಿಕಾರಿಗಳು, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಮತ್ತು RNS ಸಂಸ್ಥೆ ಮತ್ತು ಜಿಲ್ಲಾಧಿಕಾರಿಗಳು ಜಂಟಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಯಾಕೆ ಲೇಟ್ ಆಗ್ತಾ ಇದೆ, ಈಗ ಮೂರು ಸಲ ನಾವು ಹೇಳದೆ ಕೇಳದೆ ತಾವು ಎರಡು ಸಲ ಮುಂದುವರಿಸಿದ್ದೀರಿ, ಇದು ಎಷ್ಟು ಸಲ ಹೀಗೆ ತಾವು ಮುಂದುವರಿಸ್ತಾ ಹೋಗ್ತೀರಿ, ಎಷ್ಟು ವರ್ಷ ಮುಂದುವರಿಸ್ತಾ ಹೋಗ್ತೀರಿ ಇದನ್ನ, ಮತ್ತೆ ಯಾಕೆ ಡಿಲೇ ಆಗಿದೆ ಅನ್ನೋದಕ್ಕೆ ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ. ಆ ಒಂದು ನಮಗೆ ಆದಂತಹ ಸಮಸ್ಯೆಗೆ ದಂಡವನ್ನು ಯಾರು ಕೊಡ್ತಾರೆ, ಯಾರು ಪರಿಹಾರ ಕೊಡ್ತಾರೆ, ಯಾರು ಕಾಂಪನ್ಸೇಷನ್ ಕೊಡ್ತಾರೆ ಅನ್ನೋದನ್ನು ಕೂಡ ನಾವು ನೋಡಬೇಕಾಗ್ತದೆ. RNS ಸಂಸ್ಥೆಯವರು ಕೂಡ ಒಂದು ಪತ್ರಿಕಾ ಹೇಳಿಕೆ ಕೊಡಬೇಕು, ನಿಮ್ಗೆ ಯಾರೇನು ಸಮಸ್ಯೆ ಆಗ್ತಾ ಇದೆ, ಫಾರೆಸ್ಟಿನ ಸಮಸ್ಯೆ ಇದೆಯೋ ಅಥವಾ ಕೆ ಬಿನ ಸಮಸ್ಯೆ ಇದೆಯೋ ಅಥವಾ ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆ ಇದೆಯೋ ಅಥವಾ ಕೇಂದ್ರ ಸರ್ಕಾರದ ಪ್ರಾಬ್ಲಮ್ ಇದೆಯೋ, ನಿಮ್ಗೆ ಯಾರೇನು ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನು ಕೂಡ ತಾವು ಆದಷ್ಟು ಬೇಗ ನಮಗೆ ತಿಳಿಸಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಇನ್ನು ನಿವೃತ್ತ ಇಂಜಿನಿಯರ್ ವಿ ಎಂ ಭಟ್ ಮಾತನಾಡಿ, ಶಿರಸಿಯಲ್ಲಿ ಒಂದು ನ್ಯಾಷನಲ್ ಹೈವೇ ಆಫೀಸ್ ಓಪನ್ ಆಗಬೇಕು. ಕುಮಟಾದಿಂದ ಹುಬ್ಬಳ್ಳಿಯವರೆಗೆ ಒಂದು ಆಫೀಸ್ ಇಲ್ಲ. ಹೆದ್ದಾರಿ ಪ್ರಾಧಿಕಾರದ ಏನಾದರೂ ವಿಷಯ ಇದ್ರೆ ಯಾರನ್ನ ನಾವು ಕೇಳುವುದು? ತಕ್ಷಣ ಸಂಬಂಧಪಟ್ಟ ಇಲಾಖೆಯವರು ಇದರ ಬಗ್ಗೆ ಗಮನ ಹರಿಸಬೇಕು. ಜೊತೆಗೆ RNS ಕಂಪನಿಯು ತನಗಾಗುತ್ತಿರುವ ಸಮಸ್ಯೆಯನ್ನ ತಿಳಿಸಬೇಕು. ಯಾಕೆ ಕೆಲಸ ತಡವಾಗುತ್ತಿದೆ ಮತ್ತು ಅಧಿಕೃತವಾಗಿ ಯಾವಾಗ ಕೆಲಸ ಮುಗಿಸುತ್ತೀರಿ ಅಂತ ಪತ್ರಿಕಾ ಪ್ರಕಟಣೆ ಕೊಡಬೇಕು. ಇಲ್ಲವಾದಲ್ಲಿ ಧಾರವಾಡದ ಎನ್ಎಚ್ಎಐ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಮತ್ತು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರ ಗಮನಕ್ಕೂ ತರುವುದಾಗಿ ಅವರು ತಿಳಿಸಿದರು.
ಎನ್ ಎಚ್ ಐನವರು ಸಿರ್ಸಿಯಲ್ಲಿ ಒಂದು ಆಫೀಸನ್ನ ತೆರೀಲೇಬೇಕು. ಅದಂತೂ ಅದು ಆಗ್ಲೇಬೇಕಾಗಿದೆ. ಯಾಕೆಂದ್ರೆ ನಮ್ಗೆ ಇದೇ ಹೊತ್ತಿಗೆ ಇನ್ನೊಂದು ಪ್ರಾಜೆಕ್ಟ್ ಈಗ ಬರ್ತಾ ಇದೆ, ಸಿರ್ಸಿಯಿಂದ ಹಾವೇರಿ ಹಾನಗಲ್ ಪ್ರಾಜೆಕ್ಟ್ ಬರ್ತಾ ಇದೆ. ಸೊ ಅದಕ್ಕೆ ದೇವ್ ಇಷ್ಟು ದಿವಸದ ಮೇಲೆ ದೇವರಿಂದ ಅಂತೂ ಇಂತೂ ಅನುಕೂಲವಾಗಿ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತ ಆಗಿದೆ. ಅಟ್ಲೀಸ್ಟ್ ಆ ಯೋಜನೆ ಆದ್ರೂ ಬೇಗ ಆಗ್ಬೇಕು ಅಂತ ಆದ್ರೆ ನಮಗೆ ಸಾರ್ವಜನಿಕ ಹೇಳಿ ಕೇಳಿ ಮಾಡುವಂತ ಒಂದು ವ್ಯವಸ್ಥೆ ಆಗ್ಬೇಕು. ಆಗ ಸಿರ್ಸಿಯಲ್ಲಿ N H I sub division ತೆರಿಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. ಆ ಇನ್ನು ಮತ್ ಅತ್ಯಂತ ಎರಡನೇ ಸರಿ ನಾನು ಸ್ಟ್ರೆಸ್ ಮಾಡಿ ಹೇಳುವುದು ಅಂತಂದ್ರೆ, ನಮ್ಮ ರಸ್ತೆ ಈಗಲೇ ಪೂರ್ವೋತ್ತರ ತಯಾರಿಯನ್ನ ಮಾಡ್ಕೊಳ್ತಾ ಇದ್ರೆ ಈ ಸರಿ ಮಳೆಗಾಲದಲ್ಲಿ ನಾವು ತೊಂದರೆಗೆ ಸಿಕ್ಕೊಳ್ತೇವೆ. ಆ ಆ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ಕೊಡ್ಲಿಕ್ಕೆ ಒಂದು ವ್ಯವಸ್ಥೆ ಇಲ್ಲ ಅಂತಂದ್ರೆ ಇದು ಯಾವ ರೀತಿ ಇದು? ಇದನ್ನ ಸನ್ಮಾನ್ಯ ನಾನು ನಿತಿನ್ ನಿತಿನ್ ಗಡ್ಕರಿ ಅವರು ಅತ್ಯಂತ ಜವಾಬ್ದಾರಿ ಇರುವಂತ ಮಂತ್ರಿ ಅಂತ ನಾವೆಲ್ಲ ಕಂಡ್ಕೊಂಡಂತ ವಿಷಯ. ಅವ್ರ ಗಮನಕ್ಕೂ ಇದು ಬಂದಿದೆಯಲ್ಲ ಗೊತ್ತಿಲ್ಲ, ಅವ್ರ ಗಮನಕ್ಕೆ ಮಾಧ್ಯಮದ ಮೂಲಕ ನಾವು ತರ್ಲಿಕ್ಕೆ ಬಯಸ್ತೇವೆ. ಹಾಗೆ ನಾವು ಮೇಲ್ ಹಾಕಿ ಕೂಡ ಇದು ಇಲ್ಲ, ಇಂಥ ಒಂದು ವ್ಯವಸ್ಥೆ ಇಲ್ಲ, ಸೂಪರ್ವಿಷನ್ ವ್ಯವಸ್ಥೆ ಅಥವಾ ಜವ ಆನ್ಸರೇಬಲ್ ಜವಾಬ್ದಾರಿಯುತ ಹೊಣೆಗಾರಿಕೆ ಕೊಡಬೇಕು ಅಂತ ಒಂದು ವ್ಯವಸ್ಥೆನೇ ಇವ್ರು ನಿರ್ಮಾಣ ಮಾಡಿಕೊಟ್ಟಿಲ್ಲ ಅಂತಾದ್ರೆ ಆ ಯೋಜನೆ ಬಗ್ಗೆ ಪಾರದರ್ಶಕತೆ ಹೇಗೆ ಬರ್ಲಿಕ್ಕೆ ಸಾಧ್ಯ ಇದೆ? ಸೊ ಹಾಗಾಗಿ ಎನ್ ಎಚ್ ಐ ಮತ್ತು ಆರ್ ಎನ್ ಎಸ್ ಇನ್ಫ್ರಾ ಇವ್ರು ಎರಡೂ ಕೂಡ ಜಂಟಿಯಾಗಿ ಹೊಣೆಗಾರಿಕೆಯನ್ನು ಹೊರಬೇಕು. ಆಮೇಲೆ ಆರ್ ಎನ್ ಎಸ್ ಇವರು ಎನ್ ಎಚ್ ಐದವ್ರು ಏನ್ ಕ್ರಮ ತೆಗೆದುಕೊಂಡ್ರು? ಹಾಗಾದ್ರೆ ಇಷ್ಟು ಸಲ ವಿಳಂಬ ಆಗ್ತಾ ಇದ್ದಾಗ ಅವ್ರಿಗೆ ದಂಡ ವಿಧಿಸಿದ್ರ, ಅದನ್ನು ಸಾರ್ವಜನಿಕರು ಯಾಕೆ ಗಮನಕ್ಕೆ ತರಲಿಲ್ಲ? ಇವೆಲ್ಲ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ಇದನ್ನ ನೋಡಿದ್ರೆ ಎಲ್ಲ ಎಲ್ಲರೂ ಸೇರಿ ನಮ್ಮ ಸಾರ್ವಜನಿಕರನ್ನು ತೊಂದರೆ ಸಿಗಿಸ್ತಾ ಇದ್ದಾರೆ. ಹಾಗಾದ್ರೆ N H I, R N S infra ಹಾಗೂ ಜಿಲ್ಲಾಡಳಿತ ಜಿಲ್ಲಾಡಳಿತ ಎರಡನೇ ವಿಸ್ತರಣೆ ಮಾಡಬೇಕಿದ್ರೆ ಸಾರ್ವಜನಿಕರ ಆಕ್ಷೇಪಣೆಯನ್ನು ಕೇಳ್ಬೋದಿತ್ತು. ಜಿಲ್ಲಾಡಳಿತ ಎರಡನೇ ವಿಸ್ತರಣೆ ಮಾಡೋಕೆ ಸಾರ್ವಜನಿಕ ಆಕ್ಷೇಪಣೆಯನ್ನು ಕೇಳಲಿಲ್ಲ. ಈಗಲೂ ಕೂಡ ಸಾರ್ವಜನಿಕ ಆಕ್ಷೇಪಣೆಯನ್ನು ಕೇಳಲ್ಲ, ಏಕಪಕ್ಷೀಯವಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾ ಇದೆ. ಹಾಗಾದ್ರೆ ಸಾರ್ವಜನಿಕರು ಓಡಾಡುವಂತವ್ರು, ಟ್ಯಾಕ್ಸ್ ಕೊಡುವಂತವ್ರು, ರಸ್ತೆಗಳಿಗೆ ಟ್ಯಾಕ್ಸ್ ಕೊಡುವಂತವ್ರಿಗೆ ಹಾಗಾದ್ರೆ ಯಾವ್ದು ಮಾನ್ಯತೆ ಇಲ್ವೇ? ಹಾಗಾದ್ರೆ?
ಸಾಮಾಜಿಕ ಧುರೀಣ ಎಂಎಂ ಭಟ್ ಕಾರೆಕೊಪ್ಪ ಮಾತನಾಡಿ, ಮಳೆಗೆ ರಸ್ತೆ ಸಂಪೂರ್ಣ ಕೊಚ್ಚಿ ಹೋಗಿದೆ ಎಂದು ರಸ್ತೆ ಬಂದ್ ಮಾಡುವುದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ರೋಗಿಗಳಿಗೆ, ಜನರಿಗೆ ಹೆಚ್ಚು ತೊಂದರೆ ಆಗ್ತಾ ಇದೆ. ಜಿಲ್ಲಾಡಳಿತ ಪೂರ್ವ ತಯಾರಿ ಮಾಡಿಕೊಳ್ಳಬೇಕು. ಹೀಗೆ ಇರುವ ರಸ್ತೆಯನ್ನ ಬಂದ್ ಮಾಡಿದ್ರೆ ಜನರಿಗಾಗುವ ತೊಂದರೆಗೆ ಹೊಣೆ ಯಾರು ಎಂದು ಪ್ರಶ್ನೆ ಮಾಡಿದರು.
ಈಗ ಪಾಪ ಆ ಏನು ದೇವಮನೆ ಘಟ್ಟದ ಅಕ್ಕಪಕ್ಕದ ವಿದ್ಯಾರ್ಥಿಗಳು ಸಂಕಂಡ ಹೈಸ್ಕೂಲಿಗೆ ಬರ್ತಾರೆ. ಸಂಕಂಡ ಹೈಸ್ಕೂಲ್ನವ್ರು ಬಸ್ಸು ಕೂಡ ಮಾಡಿದ್ದಾರೆ. ಈಗ ಅವ್ರು ಹೇಗೆ ಬರಬೇಕು ಹೈಸ್ಕೂಲಿಗೆ, ಕಾಲೇಜಿಗೆ ಹೇಗೆ ಬರಬೇಕು, ಕಾಂಪಿಟೇಟಿವ್ ಎಕ್ಸಾಮಿಗೆ ಬೇರೆ ಬೇರೆ ಕೇಂದ್ರಗಳಿಗೆ ಹೋಗಬೇಕು. ಅವರು ಹೇಗೆ ಅಲ್ಲಿಗೆ ಟೈಮ್ ಟು ಟೈಮ್ ತಲುಪಲಿಕ್ಕಾಗ್ತದೆ? ಅಲ್ಲಿ ಕುಂತವರು ಐದು ನಿಮಿಷ ಆದರೆ ಎಂಟ್ರೆನ್ಸ್ ಎಕ್ಸಾಮ್ ಬರ್ಲಿಕ್ಕೆ ಕೊಡೋದಿಲ್ಲ, ಸ್ವತಃ ನಾನು ನೋಡಿದ್ದೇನೆ ಅದು. ಹಾಗಿದ್ರೆ ಇವರೆಲ್ಲರಿಗೂ ಆಗತಕ್ಕಂಥ ಒಂದು ಅಪಾರ್ಚುನಿಟಿ ಲಾಸ್ ಏನಿದೆ, ಅವಕಾಶಗಳ ನಷ್ಟ, ಇದನ್ನು ತುಂಬಿಕೊಡ್ತಕ್ಕಂಥ ವ್ಯವಸ್ಥೆ ಯಾವುದಿದೆ? ಅಥವಾ ಅವರು ತಮ್ಮ ನೋವನ್ನು, ತಮ್ಮ ಒಂದು ವರ್ಷ ಹಾಳ್ತಾ ಹಾಳಾಗತಕ್ಕಂಥ ನೋವನ್ನು ಯಾರ ಹತ್ರ ಹೇಳ್ಕೊಳ್ಬೇಕು? ಈಗ ದೇವಮನೆ ಘಾಟ್ನಲ್ಲಿ ಒಂದು ಲಾರಿ ಈಗ ಒಂದು ಹದಿನೈದು ದಿವಸ ಒಂದು ತಿಂಗಳಿಂದ ಬಿದ್ದಾಗ ಒಂದೂವರೆ ತಾಸು ಆ ಡ್ರೈವರ್ನ ಹೊರಗೆ ತರಲಿಕ್ಕೆ ಬೇಕಾಯ್ತು. ಯಾಕೆಂದ್ರೆ ಟೈಮ್ ಟು ಟೈಮ್ ಆಂಬುಲೆನ್ಸ್ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾವುದೇ ಒಂದು ರೆಮಿಡಿಯಲ್ ಅಪ್ರೋಚಿಗಲ್ಲಿ ಅವಕಾಶ ಸಿಗೋದಿಲ್ಲ.
ಪಾಪ ಜನಪ್ರತಿನಿಧಿಗಳು ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಕೂಡ ಈ ರೀತಿಯ ಅವ್ಯವಸ್ಥೆಗಳು, ಇಷ್ಟು ಲಕ್ಷಾಂತರ ಜನ ಓಡಾಡ್ತಾರೆ ಕುಮಟಾದಿಂದ ಹಾವೇರಿಗೆ, ಎಲ್ಲರೂ ಕಣ್ಣೀರು ಹಾಕ್ತಾ ಓಡಾಡ್ತಾರೆ, ನೋವಿನಿಂದ ಓಡಾಡ್ತಾರೆ. ಇವರು ಎಲ್ಲರ ನೋವುಗಳಿಗೆ ಅವ್ರವ್ರ ವೆಹಿಕಲಲ್ಲಿ ಬೈಕೊಳ್ಳೋದು ಬಿಟ್ಟರೆ ಇನ್ನು ಯಾರ ಹತ್ರ ಹೇಳ್ಕೊಳ್ಬೇಕು ನಾವು? ಡಿ ಸಿ ಅವ್ರ ಹತ್ರ ಹೇಳ್ಬೇಕಾ? ಲೀಗಲ್ ಅಥಾರಿಟಿ ಹತ್ರ ಹೇಳ್ಬೇಕಾ? ಎಸ್ ಪಿ ಹೇಳ್ಬೇಕಾ? ಎನ್ ಎಚ್ ಎ ಆದವ್ರಿಗೆ ಹೇಳ್ಬೇಕಾ? ಈಗ ವಿ ಎಂ ಭಟ್ರು ಅನಂತಮೂರ್ತಿ ಅವ್ರು ಹೇಳ್ದಂಗೆ ಎಲ್ಲೋ ಧಾರವಾಡದಲ್ಲಿ ಇಲ್ಲಿಂದ ನೂರೈವತ್ತು ಕಿಲೋಮೀಟರ್ ದೂರ ಕುಂತ್ಕೊಂಡು ಆರುನೂರು ಏಳ್ನೂರು ಕೋಟಿ ಪ್ರಾಜೆಕ್ಟ್ಗಳನ್ನು ಅಲ್ಲಿಂದ ಸೂಪರ್ವೈಸ್ ಮಾಡ್ತಾರೆ. ಇದು ಎಷ್ಟೊಂದು ಅನ್ಸೈಂಟಿಫಿಕ್ ಆ್ಯಂಡ್ ಅನ್ಎಥಿಕಲ್ ನಾವು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೇವೆ.
ಈ ಮೊದಲು ಫೆಬ್ರವರಿ ಇಪ್ಪತ್ತೈದರವರೆಗೆ ಶಿರಸಿ ಕುಮಟಾ ರಸ್ತೆಯಲ್ಲಿ ಸಂಚಾರ ನಿರ್ಬಂಧ ಮಾಡಲಾಗಿತ್ತು. ಆದರೆ ಅದನ್ನ ಮತ್ತೆ ಮೂರು ತಿಂಗಳುಗಳ ಕಾಲ ಮುಂದೂಡಲಾಯಿತು. ಮತ್ತೆ ಇದೀಗ ಒಂದು ತಿಂಗಳು ಮುಂದೂಡಲಾಗಿದೆ. ಯಾರನ್ನ ಕೇಳಿ ಈ ರೀತಿ ನಿರ್ಬಂಧ ಮುಂದುವರಿಸಿದ್ದೀರಿ? ಕಾಮಗಾರಿ ವಿಳಂಬವಾಗಲು ಕಾರಣವೇನು? ಕಾಮಗಾರಿ ವಿಳಂಬ ಮಾಡಿದ ಕಂಪನಿಗೆ ಏನು ದಂಡ ವಿಧಿಸಿದ್ದೀರಿ? ಇನ್ನು ಎಷ್ಟು ವರ್ಷ ಶಿರಸಿ ಕುಮಟಾ ರಸ್ತೆ ಸಂಚಾರ ನಿರ್ಬಂಧ ಹೇರಲಿದ್ದೀರಿ? ಜಿಲ್ಲಾಧಿಕಾರಿಗಳು RNS ಕಂಪನಿ ಹಾಗೂ ಎನ್ಎಚ್ಎಐ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ರಸ್ತೆ ಕಾಮಗಾರಿ ವಿಷಯದಲ್ಲಾದ ಅವ್ಯವಸ್ಥೆ ಕುರಿತು ಉತ್ತರ ನೀಡಲಿ ಎಂದು ಅನಂತಮೂರ್ತಿ ಹೆಗಡೆ ಆಗ್ರಹಿಸಿದ್ದಾರೆ. ಇನ್ನು ಮೂರು ದಿನದಲ್ಲಿ RNS ಕಂಪನಿ ರಸ್ತೆ ಗುಂಡಿ ಮುಚ್ಚದಿದ್ದರೆ ನಾವೆಲ್ಲರೂ ಸ್ವಂತ ದುಡ್ಡಿನಿಂದ ಗುಂಡಿ ಮುಚ್ಚುತ್ತೇವೆ. ಜನರು ಕೂಡ ತಮ್ಮ ಕೈಲಾದಷ್ಟು ಮಣ್ಣು ಕಲ್ಲುಗಳನ್ನು ತರುವ ಮೂಲಕ ನಮ್ಮ ಕಾರ್ಯಕ್ಕೆ ಕೈಜೋಡಿಸಬೇಕು ಎಂದು ಅನಂತಮೂರ್ತಿ ಹೆಗಡೆ ವಿನಂತಿಸಿದರು.
ಕೊನೆಯದಾಗಿ ಹೇಳ್ತಾ ಹೇಳುವಂಥ ಮಾತು, ಇನ್ನು ಮೂರು ನಾಲ್ಕು ದಿವಸ ವೇಟ್ ಮಾಡ್ತೇವೆ. ಬುಧವಾರದವರೆಗೆ ನಾವು ಕಾಯ್ತೇವೆ. ಬುಧವಾರದವರೆಗೆ RNS ಕಂಪ್ನಿಯವರು ಗುಂಡಿಯನ್ನು ಮುಚ್ಚುವಂತ ಕೆಲಸವನ್ನು ಮಾಡಿಲ್ಲ ಅಂತಂದ್ರೆ ನಾವು ನಾವೇ ಸ್ವತಃ ನಾವು ಇದ್ದಂಥ ಗುಂಡಿಯನ್ನು ಸ್ವಲ್ಪ ದೊಡ್ಡ ಮಾಡಿ ಅದಕ್ಕೆ ಗಿಡ ತುಂಬಿ ಹೋರಾಟ ಮಾಡುವಂಥವರಲ್ಲ. ಇರುವಂಥ ಗುಂಡಿಯನ್ನ ಮುಚ್ಚಿ ಸಮಸ್ಯೆಯನ್ನು ನಮ್ಮ ಕೈಲಾದ ಮಟ್ಟಿಗೆ ಎಷ್ಟು ಸಾಧ್ಯ ಇದೆ ಅಷ್ಟು ಆ ಸಮಸ್ಯೆ ಪರಿಹಾರವನ್ನು ಸೂಚಿಸಿ ಗುಂಡಿಯನ್ನು ಮುಚ್ಚಿ ನಾವು ಪ್ರತಿಭಟನೆ ಮಾಡ್ತೇವೆ. ಮುಂದೆ ನಾವು ಗುಂಡಿ ಮುಚ್ಚಿ ನಮ್ಮ ಕೈಯಿಂದ ಹಾಕಿ ಹಣವನ್ನು ಹಾಕಿ ನಾವು ರಸ್ತೆಯ ಗುಂಡಿಯನ್ನು ಮುಚ್ಚಿದ ಮೇಲೆ ಸುಮ್ಮನೆ ಇರೋದಲ್ಲ, R N S company black list ಸೇರಿಸುವ ರೀತಿಯಲ್ಲಿ ಎಲ್ಲ ರೀತಿ ಕಾನೂನು ಹೋರಾಟವನ್ನು ಕೂಡ ಮಾಡ್ತೇವೆ ಅಂತ ನಾನು ಈ, ಈ ಮೂಲಕವಾಗಿ ಜಿಲ್ಲಾಡಳಿತಕ್ಕೂ ಮತ್ತು RNS ಸಂಸ್ಥೆಯೂ ಕೂಡ ಮತ್ತು ಹೈವೇ ಅಥಾರಿಟಿ ಆಫ್ ಇಂಡಿಯಾ ಅವರಿಗೂ ಕೂಡ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ.